ಶ್ರಾದ್ದದಲ್ಲಿ ಮೂರು ಅತ್ಯಂತ ಪವಿತ್ರವಾಗಿರುವಂತಹದ್ದು ಅಂತ ಹೇಳ್ತಾಳೆ. ಶ್ರಾದ್ಧೇ ತ್ರೀಣಿ ಪವಿತ್ರಾಣಿ ಯಾವುದು ಅಂತ ಹೇಳಿದ್ರೆ ದೌಹಿತ್ರಃ ಕುತಪಃ ತಿಲಾಹ. ಈ ಮೂರು ಶ್ರಾದ್ದದಲ್ಲಿದ್ರೆ ಬಹಳ ಶ್ರೇಷ್ಠ. ಒಂದೇನೆಂದ್ರೆ ಮಗಳ ಮಗ, ಮಗಳ ಮಗನಿಗೆ ಒಂದು ಪಿತೃ ಶ್ರಾದ್ದದಲ್ಲಿ ಬಹಳ ದೊಡ್ಡ ಸ್ಥಾನ ಇದೆ. ಯಾಕಂದ್ರೆ ಅವನು ಬಂದ ವಿಶ್ವ ದೇವಸ್ಥಾನ ಪಿತೃಸ್ಥಾನದಲ್ಲಿ ಕೂತು ಭೋಜನವನ್ನು ಮಾಡಿದ ಅಂದ್ರೆ ಅದು ಬಹಳ ವಿಶೇಷ. ಎರಡನೇದೇನು ಅಂದ್ರೆ ಕುತಪ ಕಾಲ, ಮಧ್ಯಾಹ್ನದ ಕಾಲ. ಇನ್ನೊಂದೇನು ಅಂದ್ರೆ ಎಳ್ಳು, ಕಪ್ಪು ಎಳ್ಳು. ಇದು ಶ್ರಾದ್ದದಲ್ಲಿ ಶ್ರಾದ್ದವನ್ನ ಪವಿತ್ರಗೊಳಿಸುವಂತಹದ್ದು ಅಂತ ಹೇಳ್ತಾರೆ. ಇನ್ಯಾವುದು ವರ್ಜ್ಯಾನಿ ಚಾಹುರು ವಿಪ್ರೇಶ್ಚ ಕೋಪೋಧ್ವ ಗಮನಂ ತ್ವರ. ಅದೇ ರೀತಿ ಹೇಳ್ತಾರೆ, ಮೂರಂತೂ ಮೂರು ಪವಿತ್ರವಾದದ್ದು, ಮೂರು ಖಂಡಿತವಾಗಿ ವರ್ಜ್ಯವಾದದ್ದು. ಅಂದ್ರೆ ಮೂರಂತೂ ಇರಲೇಬಾರದು ಅಂತ ಹೇಳ್ತಾರೆ. ಮೊದಲನೇದೇನು ಅಂತ ಹೇಳಿದ್ರೆ ಇಡೀ ಶ್ರಾದ್ದವನ್ನ ಝೀರೋ ಮಾಡಿಬಿಡುವಂತದ್ದು, ಇಡೀ ಶ್ರಾದ್ದದ ಎಲ್ಲ ಫಲವನ್ನು ಕಳೆಯುವಂತಹದ್ದು ಯಾವುದು ಅಂದ್ರೆ ಒಂದು ಕೋಪ ಅಂತ ಹೇಳಿ. ಅದರಿಂದಾಗಿ ಶ್ರಾದ್ದದ ದಿನ ಅಪ್ಪಿ ತಪ್ಪಿಯೂ ಕೋಪವನ್ನ ಮಾಡಬಾರ್ದು ಯಜಮಾನ ಅಂತ ಹೇಳ್ತಾರೆ. ಯಜಮಾನ ಆಗಲಿ ಅಥವಾ ಬ್ರಾಹ್ಮಣರಾಗ್ಲಿ ಯಾವುದೇ ಕಾಲಕ್ಕೂ ಕೋಪ ಮಾಡ್ಕೊಳ್ಬಾರ್ದು. ಎರಡನೆಯದ್ದೇನು ಅಂತ ಹೇಳಿದ್ರೆ ಅಧ್ವಗಮನಂ, ಶ್ರಾದ್ದದ ದಿನ ತಾನು ಬೀದಿ ಸುತ್ತಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ. ಯಾರು ಯಜಮಾನ ಇದ್ದಾನೆ ಅವನು ಬೀದಿ ಸುತ್ತಲಿಕ್ಕೆ ಹೋಗಬಾರ್ದು. ಯಾಕಂತ ಹೇಳಿದ್ರೆ ಅಯ್ಯೋ ಮಧ್ಯಾಹ್ನ ಪುರೋಹಿತರು ಬರುವುದು 11 ಗಂಟೆಗಲ್ವಾ, ಒಂಚೂರು ಬೆಳಗ್ಗೆ ಎಲ್ಲಾದ್ರೂ ತಿರುಗಾಡ್ಕೊಂಡ್ ಬರೋಣ ಅಂತ ಹೇಳಿಲ್ಲ. ಶ್ರಾದ್ದದ ದಿನ ನಿಯಮದಿಂದಿರಬೇಕು. ಆ ರೀತಿ ಅಧ್ವಗಮನಂ, ತಿರುಗಾಡ್ಲಿಕ್ಕೆ ಹೋಗುವಂತದ್ದು, ಕೋಪ ಮಾಡುವಂತದ್ದು, ಗಡಿಬಿಡಿ ಮಾಡುವಂತದ್ದು, ಈ ಮೂರು ಶ್ರಾದ್ದವನ್ನ ಸಂಪೂರ್ಣ ಹಾಳು ಮಾಡಿಬಿಡುತ್ತದೆ ಅಂತ ಹೇಳ್ತಾರೆ. ಇದು ಮೂರು ಇರಲೇಬಾರದು. ಅದಕ್ಕಾಗಿ ಶ್ರಾದ್ದದಲ್ಲಿ ಗಡಿಬಿಡಿ ಮಾಡ್ಲಿಕ್ಕೆ ಇಲ್ಲವೇ ಇಲ್ಲ. ಶ್ರಾದ್ದದಲ್ಲಿ ಯಾವ ರೀತಿ ಮಾಡ್ಬೇಕು ಆ ರೀತಿ ನಿಧಾನವಾಗಿಯೇ ಮಾಡಬೇಕು ಅಂತ ಹೇಳ್ತಾ ಹೋಗ್ತಾಳೆ. ಇನ್ನು ಶ್ರಾದ್ದದಲ್ಲಿ ವಿಶೇಷವಾಗಿ ಬೆಳ್ಳಿ ಪಾತ್ರೆ ಅದೇನಿದೆ, ರಾಜತಂಚ ತಥಾ ಪಾತ್ರಂ ಶಸ್ತಂ ಶ್ರಾದ್ದೇಶು ಪುತ್ರಕ, ಬೆಳ್ಳಿಯ ಪಾತ್ರೆ ಬಹಳ ಶ್ರೇಷ್ಠವಾಗಿರುವಂತಹದ್ದು ಅಂತ ಹೇಳ್ತಾಳೆ. ರಜತಸ್ಯ ತಥಾ ಕಾರ್ಯಂ ದರ್ಶನಂ ದಾನಮೇವಚ. ಅದರಿಂದಾಗಿ ಶ್ರಾದ್ದದಲ್ಲಿ ಬೆಳ್ಳಿಯ ಪಾತ್ರೆ ಏನಿದೆ ಆ ಬೆಳ್ಳಿಯ ಪಾತ್ರೆ ದರ್ಶನವನ್ನಾದ್ರೂ ಮಾಡಿಸ್ಬೇಕಂತೆ ಪಿತೃದೇವತೆಗಳಿಗೆ, ಬೆಳ್ಳಿಯನ್ನ ದಾನ ಕೊಡ್ಬೇಕಂತೆ. ಅದರಿಂದಾಗಿ ಪಿತೃದೇವತೆಗಳು ಸಂತುಷ್ಟರಾಗ್ತಾರೆ ಅಂತ ಹೇಳ್ತಾರೆ. ಕಾರಣ ಏನಂತ ಹೇಳಿದ್ರೆ ಈ ಬೆಳ್ಳಿಗೂ ಮತ್ತೆ ಪಿತೃಗಳಿಗೂ ಏನ್ ಸಂಬಂಧ ಅದನ್ನು ಹೇಳ್ತಾಳೆ ಮದಾಲಸ. ರಾಜತೇಹಿ ಸ್ವಧಾ ದುಗ್ಧ ಪಿತೃಭಿಹಿ ಶ್ರೂಯತೆ ಮಹಿ ಅಂತ ಹೇಳ್ತಾಳೆ. ಹಿಂದೆ ಭೂಮಿಯಿಂದ ಪೃಥು ಚಕ್ರವರ್ತಿ ಭೂಮಿಯನ್ನ ಹಸುವಾಗಿ ನಿಂತ್ಕೊಳ್ಳಿಕ್ಕೆ ಹೇಳಿದ, ಅವಳು ನಿಂತ್ಲು. ಅವಳಿಂದ ಎಲ್ರು ತಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಕರೆದುಕೊಂಡು ಹೋದ್ರು ಹಾಲನ್ನ. ಅಂಥ ಸಂದರ್ಭದಲ್ಲಿ ಪಿತೃದೇವತೆಗಳು ಬೆಳ್ಳಿಯ ಪಾತ್ರೆಯಲ್ಲಿ ತಾವು ಸ್ವಧಾರೂಪವಾದ ಹಾಲನ್ನ ಕರೆದಿದ್ರು ಅಂತ ಹೇಳ್ತಾರೆ ಭೂದೇವಿಯಿಂದ. ಅದರಿಂದಾಗಿ ಅವತ್ತಿನಿಂದ ಅವರಿಗೆ ಬೆಳ್ಳಿ ಪಾತ್ರೆ ಅಂದ್ರೆ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಪಿತೃಗಳಿಗೆ, ಪಿತೃದೇವತೆಗಳಿಗೆ ಬೆಳ್ಳಿ ಶ್ರೇಷ್ಠ ಬಂಗಾರಕ್ಕಿಂತಲೂ, ದೇವತೆಗಳಿಗೆ ಬೆಳ್ಳಿ ಬಂಗಾರ ಶ್ರೇಷ್ಠ. ಈ ರೀತಿ ಇದ್ದ ಪಕ್ಷದಲ್ಲಿ ತನಗೆ ಬೆಳ್ಳಿಯ ಪಾತ್ರೆಯನ್ನ ಆದಷ್ಟು ತಾನು ಉಪಯೋಗವನ್ನ ಮಾಡಬೇಕು. ಆದರೆ ಯಾವುದೇ ಕಾರಣಕ್ಕೂ ಕಬ್ಬಿಣವನ್ನಂತೂ ತೋರಿಸಲೇಬಾರದು ಅಂತ ಹೇಳ್ತಾರೆ. ಕಬ್ಬಿಣವನ್ನ ನೋಡಿದ್ರೆ ಪಿತೃಗಳು ಓಡಿ ಹೋಗ್ತಾರೆ ಅಂತ ಹೇಳ್ತಾರೆ. ಆ ಶ್ರಾದ್ದವನ್ನು ಬಿಟ್ಟು ಹೋಗ್ತಾರೆ ಅವರು ಪಿತೃದೇವತೆಗಳು ಅಂತ.
ಈ ರೀತಿ ಹೇಳಿ ತಸ್ಮಾತ್ ಪಿತೃಣಾಂ ರಜತಂ ಅಭೀಷ್ಟಂ ಪ್ರೀತಿವರ್ಧನಂ, ಅವರಿಗೆ ಇಷ್ಟವಾದದ್ದು ಆ ಶ್ರಾದ್ದದಲ್ಲಿ ಹೆಚ್ಚು ಪ್ರೀತಿಯನ್ನು ಉಂಟು ಮಾಡುವಂತಹದ್ದು ಅಂತ ಹೇಳ್ತಾಳೆ. ಇಷ್ಟು ಹೇಳಿ ಇನ್ನು ಕೆಲವು ಹೇಳ್ತಾಳೆ, ವಾಸ್ತವಿಕವಾಗಿ ಶ್ರಾದ್ದದಲ್ಲಿ ಯಾವುದು ವಿಶೇಷ ಅಂದ್ರೆ ಇವತ್ತು ಇದು ರೂಢಿಯಲ್ಲೇ ಇಲ್ಲ. ಆದ್ರೆ ಮದಾಲಸ ಹೇಳ್ತಾಳೆ, ಹಿಂದೆ ಯಾವ ರೀತಿ ಇತ್ತು ಅಂದ್ರೆ ಮಾಂಸ ಬಹಳ ವಿಶೇಷ ಅಂತ ಹೇಳ್ತಾಳೆ. ಅದರಲ್ಲೂ ಕೂಡ ಹೇಳ್ಕೊಂಡು ಹೋಗ್ತಾಳೆ, ಇಂತಿಂತ ಪ್ರಾಣಿಯ ಮಾಂಸದಿಂದ ದೇವತೆಗಳು ಇಷ್ಟಿಷ್ಟು ಸಂತುಷ್ಟರಾಕ್ಷರ, ಇಷ್ಟಿಷ್ಟು ಸಂತುಷ್ಟರಾಗ್ತಾರೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾಳೆ. ಹಿಂದಿನ ಯುಗಗಳಲ್ಲೆಲ್ಲ ಆ ರೀತಿ ಇತ್ತು, ಶ್ರಾದ್ದಕ್ಕೆ ಮಾಂಸ ಅವಶ್ಯವಾಗಿ ಬೇಕಾಗೇ ಇತ್ತು. ಆದರೆ ಕಲಿಯುಗದಲ್ಲೇ ಅದೆಲ್ಲ ನಿಷಿದ್ಧ, ಮಾಂಸವನ್ನೆಲ್ಲ ಉಪಯೋಗ ಮಾಡ್ಲಿಕ್ಕಿಲ್ಲ ಅಂತ. ಆದ್ರೆ ಒಂದಂತೂ ಹೇಳ್ತಾಳೆ, ಏನಂತ ಹೇಳಿದ್ರೆ ಪಿತೃಗಳಿಗೆ ಅತ್ಯಂತ ತೃಪ್ತಿಯನ್ನು ತಂದುಕೊಡುವುದು ಯಾವುದು ಅಂದ್ರೆ ಒಂದು ವರ್ಷ ಶ್ರಾದ್ದ ಮಾಡಿದಂತಹ ಫಲ ಬರ್ತದಂತೆ. ಯಾವಾಗಂದ್ರೆ ಸಂವತ್ಸರಂ ತಥಾ ಗವ್ಯಂ ಪಯ ಪಾಯಸಮೇವ ಅಂತ. ಹಸುವಿನ ಹಾಲೇನಿದೆ, ಹಸುವಿನ ಹಾಲು ಮತ್ತೆ ಹಸುವಿನ ಹಾಲಿನ ಪಾಯಸ ಇದೇನಿದೆ, ಇದನ್ನ ನಾವು ಶ್ರಾದ್ದದಲ್ಲಿ ಬಳಸಿದರೆ ಪಿತೃಗಳಿಗೆ ಒಂದು ವರ್ಷ ಶ್ರಾದ್ದ ಮಾಡಿದಷ್ಟು ಸಂತುಷ್ಟಿ ಆಗ್ತದೆ, ಅಷ್ಟು ಸಂತುಷ್ಟಿಯನ್ನ ತಂದುಕೊಡ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಹಾಗೆಯೇ ಇನ್ನು ಕೆಲವು ತಿಳಿಸ್ಕೊಂಡು ಹೋಗ್ತಾಳೆ, ಇದರಲ್ಲಿ ಶ್ರಾದ್ದದಲ್ಲಿ ಬ್ರಾಹ್ಮಣರಿಗೆ ಭೋಜನವನ್ನ ಹಾಕಬೇಕಾದ್ರೆ ಕೆಲವೊಂದು ವಸ್ತುಗಳು ವಿಶೇಷವಾಗಿ ಉಪಯೋಗಿಸಲ್ಪಡಬೇಕು ಅಂತ ಹೇಳ್ತಾಳೆ. ಯಾವುದು ಅಂತ ಹೇಳಿದ್ರೆ ಒಂದು ಜವೆ ಗೋಧಿ, ಯವೆ ಅಂತ ಕರೀತಾರೆ, ಯವ ಅಂತ ಕರೀತಾರೆ ಅದನ್ನು. ಜವೆ ಗೋಧಿ ಅಂತ ಅಕ್ಕಿ ಅಂದ್ರೆ ಭತ್ತ, ಹಾಗೆಯೇ ಈ ಗೋಧಿ, ಅದಕ್ಕೆ ಗೋಧಿಯ ಪದಾರ್ಥವನ್ನು ವಿಶೇಷವಾಗಿ ಮಾಡುವಂತಹದ್ದು. ಹಾಗೆ ಈ ಎಳ್ಳು, ಹೆಸರು, ಸಾಸಿವೆ ಇವುಗಳಲ್ಲೇನಿದೆ ಇವುಗಳನ್ನು ವಿಶೇಷವಾಗಿ ಉಪಯೋಗಿಸಬೇಕು ಅಂತ ಹೇಳ್ತಾರೆ ಆ ಶ್ರಾದ್ದದಲ್ಲಿ ಆಗಬೇಕಾದ್ರೆ. ಹಾಗೆ ಈ ನವಣೆಯನ್ನ, ಅವರೆಯನ್ನ, ಮತ್ತೆ ಈ ಉದ್ದು ಇವುಗಳಲ್ಲೇನಿದೆ ವಿಶೇಷವಾಗಿ ಶ್ರಾದ್ದದಲ್ಲಿ ಉಪಯೋಗಿಸಬೇಕಾದದ್ದು. ಹಾಗೆಯೇ ಶ್ರಾದ್ದದಲ್ಲಿ ಯಾವುದನ್ನು ಉಪಯೋಗಿಸಬಾರದು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಶ್ರಾದ್ದದಲ್ಲಿ ನೀರುಳ್ಳಿ, ಬೆಳ್ಳುಳ್ಳಿ, ಕ್ಯಾರೆಟು, ಮತ್ತೆ ಅದಕ್ಕೆ ಗೃಂಜನಂ ಅಂತ ಹೇಳ್ತಾರೆ. ಗೃಂಜನಂ ಅಂತ ಹೇಳಿದ್ರೆ ಗಜ್ಜರಿ, ಅದೇ ಕ್ಯಾರೆಟ್ ಅಂತ ಹೇಳ್ತೇವಲ್ಲ ಅದು ಇರಬಹುದು, ಮೂಲಂಗಿ ಇರಬಹುದು, ಇಂಥ ಪದಾರ್ಥಗಳೇನಿದೆ ಇವುಗಳನ್ನು ಉಪಯೋಗ ಮಾಡಬಾರದು ಅಂತ ಹೇಳ್ತಾನೆ. ಹಾಗೆಯೇ ಯಾವುದು ಆರಕ್ತಾಹ, ಕೆಂಪಾಗಿದೆ, ನೋಡ್ಲಿಕ್ಕೆ ಕೆಂಪು ಬಣ್ಣದಿಂದ ಕೂಡಿದೆ, ಅಂದ್ರೆ ಈ ಬೀಟ್ರೋಟ್ ಮುಂತಾದವುಗಳು, ಅವುಗಳನ್ನು ಉಪಯೋಗ ಮಾಡಬಾರದು ಅಂತ ಹೇಳ್ತಾರೆ. ಅದೇ ರೀತಿ ನಿರ್ಯಾಸಾಹ, ನಿರ್ಯಾಸ ಅಂತ ಹೇಳಿದ್ರೆ ಯಾವುದು ಮರದಿಂದ ಈ ಬಂದಿರುವಂತಹದ್ದು, ಅಂದ್ರೆ ಸಾಮಾನ್ಯ ಈ ಇಂಗು ಮುಂತಾದವುಗಳು, ಆ ಇಂಗನ್ನ ಶ್ರಾದ್ದದಲ್ಲಿ ಉಪಯೋಗ ಮಾಡಬಾರದು ಅಂತ ಹೇಳ್ತಾರೆ. ಹಾಗೆ ಪ್ರತ್ಯಕ್ಷ ಲವಣಾನಿಚ ಅಂತ, ಶ್ರಾದ್ದದಲ್ಲಿ ಎಲೆಗೆ ಉಪ್ಪು ಹಾಕಬಾರದು ಅಂತ ಹೇಳ್ತಾರೆ. ನೇರವಾಗಿ ಉಪ್ಪು ಹಾಕಬಾರದು, ಆಹಾರಕ್ಕೆ ಬೆರೆಸಿ ಉಪ್ಪು ಹಾಕಬಹುದೇ ಹೊರತು ನೇರವಾಗಿ ಉಪ್ಪನ್ನ ಹಾಕಬಾರದು ಅಂತ ಹೇಳ್ತಾರೆ.
ವರ್ಜಯೇ ತಾನಿ ವೈ ಶ್ರಾದ್ಧೆ ಯಚ್ಚ ವಾಚ ನಶಸ್ಯತೆ. ಇನ್ನೇನು ಅಂತ ಹೇಳಿದ್ರೆ ಯಾವುದು ಬಾಯಿಯಿಂದ ಹೇಳಬಾರದು ಅಂತದನ್ನೆಲ್ಲ ಉಪಯೋಗವೇ ಮಾಡಬಾರದು ಅಂತ ಹೇಳ್ತಾರೆ. ಅಂದ್ರೆ ಕೆಟ್ಟ ಪದಾರ್ಥಗಳನ್ನ ಉಪಯೋಗವನ್ನು ಅವ್ರು ಮಾಡಬಾರದು. ಅನ್ಯಾಯ ಕನ್ಯಾ ಶುಲ್ಕೋಕ್ತಂ, ಇನ್ನು ಅನ್ಯಾಯದಿಂದ ಸಂಪಾದನೆ ಮಾಡಿದ್ದು, ಕನ್ಯಾ ಶುಲ್ಕವಾಗಿ ಪಡೆದಿರುವಂತಹದ್ದು. ಇನ್ನು ಯಾವುದು ದುರ್ಗಂಧಿ ಅಂದ್ರೆ ವಾಸನೆಯಿಂದ ಕೂಡಿದ್ದಾಗಿದೆ, ಯಾವುದು ಬಾಡಿ ಹೋಗಿರುವಂತಹದ್ದಾಗಿದೆ ಅಂತದನ್ನೆಲ್ಲ ಉಪಯೋಗ ಮಾಡಬಾರದು. ಉಪಯೋಗ ಮಾಡುವ ನೀರು ಕೂಡ ಚೆನ್ನಾಗಿರಬೇಕು, ಅದು ವಾಸನೆ ಬರ್ತಾ ಇರಬಾರದು. ಅದು ಕೂಡ ಈ ಶುದ್ಧ ಅಲ್ಲದೆ ಇರುವಂತಹ ನೀರನ್ನೆಲ್ಲ ಉಪಯೋಗ ಮಾಡಬಾರದು ಅಂತ ತಿಳಿಸ್ಕೊಂಡು ಹೋಗ್ತಾರೆ. ನಂತರ ಅನಿಷ್ಟ ದುಷ್ಟ ಶಬ್ದೋಗ್ರ ದುರ್ಗಂಧ ಶ್ರಾದ್ದ ಕರ್ಮಣಿ. ಶ್ರಾದ್ದ ಕರ್ಮದಲ್ಲಿ ಯಾವತ್ತೂ ಕೂಡ ಕೆಟ್ಟ ಶಬ್ದವನ್ನ ಆಡಬಾರದು ಅಂತ ಹೇಳ್ತಾರೆ. ಯಜಮಾನ ಇರಬಹುದು ಅಥವಾ ಮನೆಯಲ್ಲಿ ಯಾರೇ ಇರಬಹುದು, ಶ್ರಾದ್ದವನ್ನ ನಡೀತಾ ಇರುವಂತಹ ಸಂದರ್ಭದಲ್ಲಿ ಕೆಟ್ಟ ಶಬ್ದವನ್ನ ಆಡಬಾರದು, ಅದು ಪಿತೃಗಳಿಗೆ ಆಗುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಯಾವತ್ತು ಆದಷ್ಟು ದೇವರ ಸ್ಮರಣೆಯನ್ನ ಮಾಡ್ತಾ ಇರಬೇಕು, ಒಳ್ಳೆ ಶಬ್ದಗಳನ್ನ ಆಡ್ತಾ ಇರಬೇಕು, ಅಷ್ಟು ಕೆಟ್ಟ ಶಬ್ದ ಬರಬಾರದು, ದುರ್ಗಂಧ ಬರಬಾರದು ಅಂತ ಹೇಳ್ತಾರೆ. ಶ್ರಾದ್ದದ ಸಮಯದಲ್ಲಿ ದುರ್ಗಂಧ ಬರಬಾರದು. ಇನ್ನು ಯಾರು ಕುಲಕ್ಕೆ ಅಪಮಾನ ಮಾಡುವಂತವರಿದ್ದಾರೆ ಅವರು ಶ್ರಾದ್ದಕ್ಕೆ ಬರಬಾರದು. ಕುಲಕ್ಕೆ ಅಪಮಾನವನ್ನ ಮಾಡಿರುವಂತಹದ್ದು, ಕುಲಕ್ಕೆ ಹಿಂಸೆಯನ್ನ ಮಾಡಿರುವಂತವರು, ಕುಲದಲ್ಲಿ ಬಂದಿರುವಂತಹ ಅಧಮರು, ಬ್ರಹ್ಮ ಹತ್ಯೆಯನ್ನ ಮಾಡಿರುವಂಥವರು, ರೋಗದಿಂದ ಕೂಡಿರುವಂಥವರು, ಇವರೆಲ್ಲ ಬರಬಾರದು ಅಂತ ಹೇಳ್ತಾರೆ ಶ್ರಾದ್ದಕ್ಕೆ. ಹಾಗೆ ಯಾರು ನಗ್ನಾಹ, ನಗ್ನಾಹ ಅಂದ್ರೆ ಒಂದು ಬತ್ತಲೆಯಾಗಿರುವಂಥವ್ರು ಅಥವಾ ಅರೆಬರೆ ಬಟ್ಟೆ ತೊಟ್ಟಿರುವಂಥವ್ರು, ಅರೆನಗ್ನರು ಅಂದ್ರೆ ಇವತ್ತು ಫ್ಯಾಷನ್ ಅಂತ ಹೇಳಿ ಏನು ಸಿಕ್ಕಾಪಟ್ಟೆ ಕಾಣುವಂತಹ ಬಟ್ಟೆಯನ್ನು ಇವರೆಲ್ಲ ಶ್ರಾದ್ದಕ್ಕೆ ಬರಬಾರದು ಅಂತ ಹೇಳ್ತಾರೆ. ಹಾಗೆ ಹೇಳ್ತಾರೆ ಪಾತಕಿನಶ್ಚ, ಯಾರು ಅತ್ಯಂತ ಪಾಪಗಳನ್ನ ಮಾಡಿದ್ದಾರೆ, ಮಾಡಬಾರದ ಪಾಪಗಳನ್ನೆಲ್ಲ, ಅವರು ಶ್ರಾದ್ದಕ್ಕೆ ಬರಬಾರದು ಅಂತ ಹೇಳ್ತಾರೆ. ಗ್ರಂಥಿ ದೃಷ್ಟ್ಯಾ ಪಿತೃಕ್ರಿಯಾಂ, ಎಲ್ಲಿವರೆಗೆ ಅಂದ್ರೆ ಇಂಥವರೆಲ್ಲ ಬಂದು ಪಿತೃಕಾರ್ಯವನ್ನ ನೋಡಿದ್ರೆ ಸಾಕು, ಪಿತೃಕಾರ್ಯ ಹೊರಟು ಹೋಗ್ತದೆ ಅಂತ ಹೇಳ್ತಾರೆ. ಹಾಗೆ ಯಾರು ನಪುಂಸಕರಿದ್ದಾರೆ, ನಪುಂಸಕರು ಶ್ರಾದ್ದವನ್ನ ನೋಡಿದ್ರು ಶ್ರಾದ್ದ ಹೋಗುತ್ತೆ. ಹಾಗೆಯೇ ಕೋಳಿ ಶ್ರಾದ್ದ ಮಾಡುವಲ್ಲಿಗೆ ಬರಬಾರದು ಅಂತ ಹೇಳ್ತಾರೆ. ಕೋಳಿ ಇರಬಹುದು, ಹಂದಿ ಇರಬಹುದು, ನಾಯಿ ಇರಬಹುದು, ಇವುಗಳು ಯಾವುದು ಕೂಡ ಶ್ರಾದ್ದ ಎಲ್ಲಿ ಆಗ್ತಾ ಇದೆ ಶ್ರಾದ್ದವನ್ನು ನೋಡಬಾರದು. ಶ್ರಾದ್ದ ಯಾಕಂದ್ರೆ ಅಷ್ಟು ಪವಿತ್ರವಾದ, ಅಂದ್ರೆ ಪಿತೃಗಳು ಅಷ್ಟು ತಾವು ನಿಯಮಗಳನ್ನ ಮಾಡ್ಕೊಂಡಿರ್ತಾರೆ, ಅದರಿಂದಾಗಿ ಅವರೆಲ್ಲ ನೋಡಬಾರದು ಅಂತ ಹೇಳ್ತಾರೆ. ಹಾಗೆಯೇ ಯಾರು ದುಷ್ಟಶಕ್ತಿಗಳಿದ್ದಾವೆ, ಭೂತ ಪ್ರೇತ ಪಿಶಾಚಿ ರಾಕ್ಷಸರು, ಇವ್ರು ಯಾರೂ ನೋಡಬಾರದು ಶ್ರಾದ್ದವನ್ನ. ಅದಕ್ಕೋಸ್ಕರವೇ ಮೊದಲು ದಿಗ್ಬಂಧನವನ್ನ ಮಾಡ್ಕೊಳ್ಳೋದಿದೆ, ಎಳ್ಳು ಅಕ್ಕಿಯನ್ನ ಎರಚಿ ದಿಗ್ಬಂಧನವನ್ನು ಮಾಡ್ಕೊಳ್ಳೋದಿದೆ. ಯಾಕಂತ ಹೇಳಿದ್ರೆ ದುಷ್ಟಶಕ್ತಿಗಳು ಯಾವುದು ಕೂಡ ನೋಡಬಾರದು ಅಂತ. ತಸ್ಮಾತ್ ಸುಸಂವೃತೋ ದದ್ಯಾತ್ ತಿಲೈಶ್ಚ ವಿಕಿರೇನ್ ಮಹಿಂ, ಅದರಿಂದಾಗಿ ಮುಚ್ಚಿ ಶ್ರಾದ್ದವನ್ನ ಮಾಡಬೇಕು. ಅಂದ್ರೆ ಹೊರಗಿನವ್ರು ಯಾರು ನೋಡಬಾರದು, ಆ ರೀತಿಯಿಂದ ಶ್ರಾದ್ದವನ್ನ ಮಾಡಬೇಕು.
ಅಂತ ಹೇಳ್ತಾರೆ. ಅಂದ್ರೆ ಓಪನ್ ಆಗಿ ಶ್ರಾದ್ದವನ್ನ ಮಾಡಬಾರದು ಅಂತ ಹೇಳ್ತಾರೆ. ಅಂದ್ರೆ ಇದರಿಂದ ಏನು ಅಂತ ಹೇಳಿದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಶ್ರಾದ್ದವನ್ನ ಮಾಡುವುದು ಅಷ್ಟು ಯೋಗ್ಯವಾದದ್ದಲ್ಲ ಅಂತ ಹೇಳಿದಾಗತ್ತೆ. ಇದೆಲ್ಲಿ ಅಂದ್ರೆ ತೀರ್ಥಕ್ಷೇತ್ರಗಳನ್ನ ಬಿಟ್ಟು. ಆದರೆ ತೀರ್ಥಕ್ಷೇತ್ರಗಳಲ್ಲಾಗಬೇಕಾದ್ರೆ ಈ ನಿಯಮವನ್ನೆಲ್ಲ ನಮ್ಗೆ ಇಟ್ಕೊಳ್ಳಿಕ್ಕೆ ಆಗೋಲ್ಲ ತೀರ್ಥ ಶ್ರಾದ್ದವನ್ನ ಮಾಡ್ಬೇಕಾದ್ರೆ. ಆದರೆ ಮನೆಯಲ್ಲಿ ಶ್ರಾದ್ದವನ್ನ ಮಾಡ್ಬೇಕಾದ್ರೆ ಈ ರೀತಿ ತಾನು ಮಾಡ್ಬೇಕಾದ. ಅದು ಈ ಕಾರಣದಿಂದಲೇ ಹೇಳುವಂತಹದ್ದು, ಶ್ರಾದ್ದಕ್ಕೆ ಯಾವತ್ತೂ ಹೆಚ್ಚು ಜನರನ್ನೇ ಹೇಳಬಾರದು ಅಂತ. ಶ್ರಾದ್ದೇ ಕುರಿಯಾನ್ ನವಿಸ್ತರಂ, ಇದನ್ನ ಕೃಷ್ಣನೇ ಭಾಗವತದಲ್ಲಿ ಹೇಳ್ತಾನೆ. ಶ್ರಾದ್ದದಲ್ಲಿ ಯಾವತ್ತೂ ವಿಸ್ತಾರ ಮಾಡ್ಲಿಕ್ಕೆ ಹೋಗ್ಬೇಡಿ. ಎಷ್ಟೋ ಜನರಲ್ಲಿ ಇವತ್ತೇನೊಂದು ಭಾವನೆ ಇದೆ ಅಂದ್ರೆ ನಮ್ಮ ಮನೆಯಲ್ಲಿ ನಡೆಯುವ ವರ್ಷಕ್ಕೊಂದೇ ಕಾರ್ಯಕ್ರಮ ಅಂತ. ಅದಕ್ಕೋಸ್ಕರ ನೂರಾರು ಜನರಿಗೆ ಕರೆದು ಊಟ ಹಾಕುವಂತವರು ಇದ್ದಾರೆ. ನಿಜವಾಗ್ಲೂ ಇದು ಬಹಳ ತಪ್ಪಿದು. ಯಾವ ಇದು ಧರ್ಮಶಾಸ್ತ್ರವೂ ಕೂಡ ಇದನ್ನು ಒಪ್ಪುವುದಿಲ್ಲ. ಕೆಲವರು ಏನು ಅಂತ ಹೇಳಿದ್ರೆ ಇದಕ್ಕೆ ಕೆಲವರು ಸ್ವಲ್ಪ ತಿಳ್ಕೊಂಡವರು ಇದರಲ್ಲಿ ಒಂದೇನು ಸೇರಿಸುವಂದಿದೆ. ಏನಂತ ಹೇಳಿದ್ರೆ ಪ್ರೇತ ಭೋಜನೆ, ಇದು ಭೂರಿ ಭೋಜನೆ ಅಂತ, ಸ್ವರ್ಗಸ್ಥಾಹ ಭೂರಿ ಭೋಜನೆ ಅಂತೇನು. ಭೂರಿ ಭೋಜನವನ್ನ ಮಾಡಿದ್ರೆ ಪಿತೃದೇವತೆಗಳು ಸಂತೃಪ್ತರಾಗ್ತಾರೆ ಅಂತ. ಭೂರಿ ಭೋಜನ ಅಂದ್ರೆ ಊರಿನವರಿಗೆಲ್ಲ ಅಂತ ಅರ್ಥ ಅಲ್ಲ ಅಲ್ಲಿ. ವಾಸ್ತವಿಕವಾಗಿ ತನ್ನ ಕುಟುಂಬದವರೇನಿದ್ದಾರೆ, ಕುಟುಂಬದವರೊಟ್ಟಿಗೆ ತಾನು ಆ ಬ್ರಾಹ್ಮಣರಿಗೆ ಭೋಜನವನ್ನೆಲ್ಲ ಹಾಕಿದ ಮೇಲೆ, ಶ್ರಾದ್ದ ಮುಗಿದ ಮೇಲೆ ಏನು ಭೋಜನ ಮಾಡುವಂದ್ರೆ ಭೂರಿ ಅಂದ್ರೆ ಬಹಳ, ತನ್ನ ಕುಟುಂಬದವರೊಟ್ಟಿಗೆ ಸೇರಿಕೊಂಡು ತಾನು ಭೋಜನವನ್ನ ಮಾಡುವಂತಹದ್ದೇನಿದೆ ಇದು ಭೂರಿ ಭೋಜನ ಅಂತ. ಹೊರತು ಊರಿನವರಿಗೆಲ್ಲ ಕರಿಬೇಕು, ಊರಿನವರನ್ನು ಕರಿಬೇಕು ಅಂತಿದ್ರೆ ಅದಕ್ಕೆ ಬೇರೆ ಕಾರ್ಯಕ್ರಮ ಮಾಡಬೇಕು. ಬೇರೆ ಯಾವ್ದಾದ್ರೂ ದೇವತಾ ಕಾರ್ಯಕ್ರಮವನ್ನ ಮಾಡಿ ಹೋಮವನ್ನು ಪೂಜೆಯನ್ನು ಮಾಡಿ ಎಲ್ಲರನ್ನೂ ಕರಿಬಹುದು, ತೊಂದರೆ ಇಲ್ಲ. ಆದರೆ ಪಿತೃ ಕಾರ್ಯಕ್ಕಾಗಬೇಕಾದ್ರೆ ಮಾತ್ರ ಬಹಳ ನಿರ್ಬಂಧವನ್ನ ಹಾಕ್ತಾರೆ. ಆ ರೀತಿ ಯಾರ್ಯಾರನ್ನು ಕರೀಲಿಕ್ಕೆ ಹೋಗಬಾರದು. ಕರೆದ್ರೆ ನೀವು ಮಾಡಿದ ಶ್ರಾದ್ದ ವ್ಯರ್ಥ ಆಗಿ ಹೋಗ್ತದೆ, ಅದೇನು ಪ್ರಯೋಜನ ಇಲ್ಲದಾಗ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲಿ ಇನ್ನು ಹೇಳ್ತಾರೆ, ಏವಂ ರಕ್ಷಾ ಭವೇ ಶ್ರಾದ್ದೇ ಕೃತಾ ತಾತೋ ಭಯೋರಪಿ ಶಾವಸೂತಿಕ ಸಂಸ್ಪೃಷ್ಟಂ ದೀರ್ಘ ರೋಗಿಭಿರೇವಚ. ಅಷ್ಟು ಮಾತ್ರ ಅಲ್ಲ, ಯಾರು ಸೂತಿಕದಲ್ಲಿದ್ದಾರೆ ಅಂತ ಹೇಳಿದ್ರೆ ಯಾರಿಗೆ ಮೃತ ಶೌಚ, ಸತ್ತಿದ್ದಾರೆ ಮನೆಯಲ್ಲಿ, ಅವ್ರ ಕುಟುಂಬದಲ್ಲಿ ಸತ್ತಿದ್ದಾರೆ, ಆ ರೀತಿ ಸತ್ತ ಮೈಲಿಗೆ ಇರುವಂತವರು ಶ್ರಾದ್ದವನ್ನು ನೋಡಬಾರದು ಅಂತ ಹೇಳ್ತಾರೆ. ಸತ್ತ ಮೈಲಿಗೆ ಇರುವವರು ನೋಡಬಾರದು ಶ್ರಾದ್ದವನ್ನ. ಹಾಗೆಯೇ ಬಹಳ ಕಾಲದಿಂದ ಯಾರು ರೋಗದಲ್ಲಿ ಬಳಲುತ್ತಾ ಇದ್ದಾರೆ, ಹಾಸಿಗೆ ಹಿಡಿದಿದ್ದಾರೆ, ಅವರು ಶ್ರಾದ್ದವನ್ನ ನೋಡಬಾರದು ಅಂತ ಹೇಳ್ತಾರೆ. ಅದೇ ರೀತಿ ಯಾರು ಮೈಲಿಗೆಯಲ್ಲಿದ್ದಾರೆ, ಸ್ನಾನಗಿನ ಏನು ಮಾಡೇ ಇಲ್ಲ ಅಂತವರು ಶ್ರಾದ್ದವನ್ನು ನೋಡಬಾರದು ಅಂತ ಹೇಳ್ತಾರೆ. ನೋಡಿದ್ರೆ ಶ್ರಾದ್ದ ಮೈಲಿಗೆ ಆಗತ್ತೆ ಅಂತ, ಇಂದ ನೋಡಿದ್ರೇನೆ ಶ್ರಾದ್ದ ಮೈಲಿಗೆ ಆಗತ್ತೆ ಅಂತ. ಹಾಗೆಯೇ ಯಾರು ತನ್ನ ಅಜ್ಜ, ತಂದೆ ತಾಯಿ ಮುಂತಾದವರನ್ನೆಲ್ಲ ಪಾಲನೆ ಮಾಡುವುದಿಲ್ಲ, ನೋಡುವುದಿಲ್ಲ, ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಅವನು ಶ್ರಾದ್ದವನ್ನು ನೋಡಬಾರದು, ಇವರೆಲ್ಲ ಶ್ರಾದ್ದಕ್ಕೆ ಕರೀಲೇಬಾರದು ಇಂಥವರನ್ನೆಲ್ಲ ಅಂತ ಹೇಳ್ತಾರೆ. ಇನ್ನು ಸದೋದಕ್ಯಾದಿ ದರ್ಶನಂ, ಯಾವುದೇ ಕಾರಣಕ್ಕೂ ರಜಸ್ವಲೆಯಾದವಳು ಶ್ರಾದ್ದವನ್ನು ನೋಡಲೇಬಾರದು ಅಂತ ಹೇಳ್ತಾರೆ. ರಜಸ್ವಲೆಯಾದವಳ ನೋಡುದು ಮಾತ್ರ ಅಲ್ಲ, ಶ್ರಾದ್ದ ಮಾಡ್ಬೇಕಾದ್ರೆ ಅವಳ ಶಬ್ದ ಕೇಳಿದ್ರೆ ಸಾಕಂತೆ ಪಿತೃಗಳು ಓಡ್ತಾರೆ. ಅದಕ್ಕಾಗಿ ರಜಸ್ವಲೆಯಾದವಳು ಶ್ರಾದ್ದವನ್ನು ನೋಡಬಾರದು ಅಂತ ಹೇಳ್ತಾರೆ.
ಹಾಗೆ ಕೇಶ ಕೀಟಾವಪನ್ನಂಚ ತಥಾ ಶ್ವಭಿರವೇಕ್ಷಿತಂ. ಇನ್ನು ಆ ಅನ್ನ ಏನಿದೆ, ಅನ್ನ ಶುದ್ಧವಾಗಿರಬೇಕು. ಶ್ರಾದ್ದದಲ್ಲಿ ಬ್ರಾಹ್ಮಣರಿಗೆ ಪಿಂಡಕ್ಕೆ ಬಳಸುವಂತ ಅನ್ನ ಏನಿದೆ ಅದರಲ್ಲಿ ಕೂದಲು ಬೀಳುವಂತಹದ್ದು ಅಥವಾ ಕೀಟ ಬೀಳುವಂತಹದ್ದು, ಅದರಲ್ಲಿ ಏನೋ ಹುಳಗಳೆಲ್ಲ ಸತ್ತು ಹೋಗಿರುವಂತಹದ್ದು, ಈ ರೀತಿಯ ಅಕ್ಕಿಯನ್ನೆಲ್ಲ ಬಳಸಬಾರದು, ಶುದ್ಧವಾಗಿರಬೇಕು ಅಂತ ಹೇಳ್ತಾರೆ. ಇನ್ನು ನಾಯಿ ಮೂಸಿದ ಅನ್ನ, ಬೆಕ್ಕು ಮೂಸಿದ ಅನ್ನ ಇವುಗಳೆಲ್ಲ ಉಪಯೋಗ ಮಾಡಲೇಬಾರದು. ಶ್ರಾದ್ದ ಮಾಡಬೇಕಾದ್ರೆ ಬೆಕ್ಕಂತೂ ಬರಲೇಬೇಕು ಅಂತ ಹೇಳ್ತಾರೆ. ಬೆಕ್ಕು ಬಂತು ಅಂದ್ರೆ ಅವತ್ತು ಶ್ರಾದ್ದ ನಿಲ್ಲಿಸಿಬಿಡ್ಬೇಕು ಅಂತ, ಅವತ್ತು ಉಪವಾಸ ಇದ್ದು ಮಾರನೇ ದಿನ ಮಾಡಬೇಕು ಅಂತ ಹೇಳ್ತಾರೆ. ಅದರಿಂದ ಅಲ್ಲಿ ಬರ್ಲಿಕ್ಕೆ ಬಿಡಬಾರದು ಬೆಕ್ಕು ಮುಂತಾದವುಗಳನ್ನ ಅಂತ. ಪೂತಿ ಪರಿಶುದ್ಧಂ ಚೈವ, ಅದೇ ರೀತಿ ಯಾವುದು ಹಳಸಿ ಹೋಗಿದೆ, ಯಾವುದು ರುಚಿ ಕೆಟ್ಟು ಹೋಗಿದೆ ಅಂತ ಆಹಾರಗಳನ್ನ ಶ್ರಾದ್ದದಲ್ಲಿ ಬಳಸಲೇಬಾರದು ಅಂತ ಹೇಳ್ತಾರೆ. ಸ್ವಲ್ಪ ಉದಾಸೀನವನ್ನ ಮಾಡಿ, ಅಯ್ಯೋ ಇರ್ಲಿ ತೊಂದರೆ ಇಲ್ಲ ಅಂತ ವಾಸನೆ ಬರ್ತಾ ಇದೆ, ಹಳಸಿದ ವಾಸನೆ ಬರ್ತಾ ಇದೆ, ಪಿತೃಗಳಿಗೆ ಹಾಕ್ಬಾರದು, ಬ್ರಾಹ್ಮಣರಿಗೆ ಹಾಕ್ಬಾರದು ಅಂತ ಪದಾರ್ಥಗಳನ್ನ ಅಂತ ಹೇಳ್ತಾರೆ. ಇನ್ನು ಹಳಸಿದ ಪದಾರ್ಥ ಅಂದ್ರೆ ಯಾವಾಗಲೂ ಬೆಳಗ್ಗೆ 8 ಗಂಟೆಗೆ ಮಾಡಿದ ಪದಾರ್ಥ 8 ಗಂಟೆಗೆ ಮಾಡಿಟ್ಟಿದ್ದನ್ನ 2 ಗಂಟೆಗೆ ಊಟ ಹಾಕಬಾರ್ದು ಅಂತ ಹೇಳ್ತಾರೆ. ಆ ರೀತಿ ಹಾಕಿದ್ರೆ ಆ ಬ್ರಾಹ್ಮಣರಿಗೆ ಅವಾಗ ಅದು ವಾಸ್ತವಿಕವಾಗಿ ಗಂಟೆ ಆಗೋಯ್ತು ಅಂತ ಹೇಳಿದ್ರೆ ಹಳಸಿದಾಗೇನೆ, ಅದನ್ನ ಹಾಕಬಾರ್ದು. ಅದಕ್ಕೆ ಹೇಳ್ತಾರೆ ಅನ್ನ ಅಂತೂ ಪದಾರ್ಥಗಳು ಬಿಸಿ ಬಿಸಿಯಾಗಿರ್ಬೇಕು ಅಂತ. ಬ್ರಾಹ್ಮಣರಿಗೆ ಭೋಜನವನ್ನ ಹಾಕಬೇಕಾದ್ರೆ ಶ್ರಾದ್ದದಲ್ಲಿ ಬಿಸಿ ಬಿಸಿಯಾಗಿರ್ಬೇಕು ಅಂತ. ಆ ಅನ್ನ ಮುಂತಾದವುಗಳು ತಣ್ಣಗಾಗೋಯ್ತು ಅಂದ್ರೆ ಪಿತೃದೇವತೆಗಳು ತೃಪ್ತಿ ಇದು ಸಿಟ್ಟು ಮಾಡ್ಕೊಳ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ನಿಯಮ ಇದೆ. ಶ್ರಾದ್ದ ಅಂತ ಹೇಳಿದ್ರೆ ಸುಲಭ 3 ಪಿಂಡ ಹಾಕಿ ಬಿಡುವುದು ಅಂತಲ್ಲ, ಇಷ್ಟು ನಿಯಮಗಳನ್ನ ಪಾಲಿಸಬೇಕು ಅಂತ ಹೇಳ್ತಾರೆ ಶ್ರಾದ್ದವನ್ನ ಮಾಡಬೇಕಾದ್ರೆ. ವರ್ಜನೀಯ ಹಿ ವೈ ಶ್ರಾದ್ದೇ ತಥಾ ವಸ್ತ್ರಾನಿಲಾಹತಂ. ಇನ್ನು ಯಾವುದೇ ಕಾರಣಕ್ಕೂ ಶ್ರಾದ್ದದಲ್ಲಿ ಈ ವಸ್ತ್ರದಿಂದ ಗಾಳಿ ಹಾಕಬಾರದು ಅಂತ ಹೇಳ್ತಾರೆ. ಬ್ರಾಹ್ಮಣರಿಗಿರಬಹುದು ಅಥವಾ ಬೆಂಕಿಗಿರಬಹುದು, ಯಾವುದಕ್ಕೂ ವಸ್ತ್ರದಿಂದ ಗಾಳಿಯನ್ನ ಹಾಕಬಾರದು ಅಂತ ಹೇಳ್ತಾರೆ. ಹೀಗೆ ಶ್ರದ್ಧೆಯ ಪರಯಾ ದತ್ತಂ ಪಿತೃಣಾಂ ನಾಮಗೋತ್ರತಃ. ಹೀಗೆ ಬಹಳ ಶ್ರದ್ಧೆಯನ್ನ ಅಂದ್ರೆ ತಾನು ಬಹಳ ಗಮನವನ್ನ ಇಟ್ಟುಕೊಂಡು ಬಹಳ ಜಾಗರೂಕತೆಯಿಂದ ಎಚ್ಚರದಿಂದ ಏನು ಪಿತೃಗಳ ನಾಮಗೋತ್ರವನ್ನ ಹೇಳಿ ಕೊಡ್ತಾನೆ ಅದು ಅವರಿಗೆ ಬಹಳ ಆಪ್ಯಾಯಮಾನವಾಗ್ತದೆ, ಬಹಳ ಖುಷಿ ಆಗ್ತದೆ ಅಂತ ಹೇಳ್ತಾ, ವಿಶೇಷವಾಗಿ ಆ ಪಿತೃ ಕಾರ್ಯದ ದಿನ ಯೋಗಿಗಳು ಬಂದರು ಅಂತ ಹೇಳಿದ್ರೆ ಯೋಗಿಗಳಿಗೆ ವಿಶೇಷವಾಗಿ ಭೋಜನವನ್ನ ಹಾಕಬೇಕು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಪಿತೃದೇವತೆಗಳು ಅಂದ್ರೆ ಯೋಗಿಗಳವರು ಅಂತ ಹೇಳ್ತಾರೆ, ದೊಡ್ಡ ಬ್ರಹ್ಮಜ್ಞಾನಿಗಳವರು. ಅದರಿಂದಾಗಿ ಒಮ್ಮೆ ಬ್ರಹ್ಮಜ್ಞಾನಿಗಳಿಗೆ ತೃಪ್ತಿಯನ್ನು ಪಡಿಸಿದ್ರೆ, ಯೋಗಿಗಳಿಗೆ ತೃಪ್ತಿ ಪಡಿಸಿದ್ರೆ ಶ್ರಾದ್ದದ ದಿನ 1000 ಬ್ರಾಹ್ಮಣರಿಗೆ ಭೋಜನ ಹಾಕಿದ ಫಲ ಬರ್ತದೆ ಅಂತ ಹೇಳ್ತಾರೆ. ಮದಾಲಸತ ಅಂತ ತಿಳಿಸ್ಕೊಂಡು ಹೋಗ್ತಾಳೆ. ಹೀಗೆ ಯಾರು ಎಷ್ಟು ಸಾಧ್ಯ ಉಂಟೋ ಅಷ್ಟು ತಾವು ಶ್ರದ್ಧೆಯಿಂದ ಶ್ರಾದ್ದವನ್ನು ಮಾಡ್ತಾರೆ. ಅಂದ್ರೆ ಈ ನಿಯಮಗಳನ್ನೆಲ್ಲ ಯಾಕೆ ಹೇಳುದಂದ್ರೆ ಇವತ್ತು ಇದರಲ್ಲಿ ಎಷ್ಟು ಪಾಲಿಸ್ಲಿಕ್ಕೆ ನಮಗಾಗತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮ ಕೈಲಿ ಎಷ್ಟು ಸಾಧ್ಯ ಉಂಟೋ ಅಷ್ಟು ಗರಿಷ್ಠವಾಗಿ ಪ್ರಯತ್ನವನ್ನ ಮಾಡ್ಲೇಬೇಕು. ಇವತ್ತು ನಮಗೆ ಈ ಶ್ರಾದ್ದ ಅಂತ ಹೇಳಿದ್ರೆ ಬ್ರಾಹ್ಮಣ ಭೋಜನ ಅನ್ನೋದೇ ಮರೆತು ಹೋಗ್ಬಿಟ್ಟಿದೆ.
ಬರೀ ಮೂರು ಪಿಂಡ ಹಾಕುವುದಷ್ಟೇ ನಮ್ಗೆ ಇವತ್ತು ಶ್ರಾದ್ದ ಅನ್ನುವಂತಹ ಭ್ರಮೆ ಬಂದು ಹೋಗ್ಬಿಟ್ಟಿದೆ. ನಿಜವಾಗ್ಲೂ ಆ ರೀತಿ ಅಲ್ಲ. ಶ್ರಾದ್ದದಲ್ಲಿ ಬ್ರಾಹ್ಮಣರನ್ನು ಕೂರಿಸಿ ಭೋಜನವನ್ನು ಹಾಕುವುದೇನಿದೆ ಅದು ಬಹಳ ಮುಖ್ಯವಾಗಿರುವಂಥದ್ದು. ಅದು ಸಾಧ್ಯವಿದ್ದಷ್ಟು ತಾವು ಮಾಡ್ಲಿಕ್ಕೆ ನೋಡ್ಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ಒಂದು ಕೂರ್ಚವನ್ನ ಇಟ್ಟು, ಅಂದ್ರೆ ದರ್ಭೆಯಿಂದ ಬ್ರಾಹ್ಮಣನಿಗೆ ಆವಾಹನೆ ಮಾಡಿ ಮಾಡುವುದಾದ್ರೂ ಕೂಡ ಅಲ್ಲಿಯೂ ನಾವು ಈ ಆಹಾರ ಪದಾರ್ಥಗಳನ್ನ ಬ್ರಾಹ್ಮಣರಿಗೆ ಹೇಗೆ ಬಡಿಸ್ತೇವೋ ಹಾಗೆ ಬಡಿಸಿ ಇಡಬೇಕಾದದ್ದು ಅಲ್ಲಿಯೂ ಕೂಡ ಅಂತ ತಿಳಿಸ್ಕೊಂಡು ಹೋಗ್ತೀವಿ. ಹೀಗಾದ್ರೂ ಮಾಡಬೇಕಾದದ್ದು. ಒಟ್ಟಿಗೆ ಏನಂದ್ರೆ ಪಿತೃದೇವತೆಗಳು ನೀವು ಪಿಂಡ ಹಾಕ್ತೀರಾ ಅದನ್ನು ನೋಡುವುದಿಲ್ಲ, ನಿಮ್ಗೆ ಎಷ್ಟು ಶ್ರದ್ಧೆ ಇದೆ ಅದನ್ನು ನೋಡಿ ಅನುಗ್ರಹ ಮಾಡಿ ಹೋಗ್ತಾರೆ. ಅಲ್ಲಿ ಏನ್ ಅನುಗ್ರಹ ಮಾಡ್ತಾರೆ? ಇಷ್ಟೆಲ್ಲಾ ನಾವು ಕಷ್ಟಪಟ್ಟುಕೊಂಡು ಇಷ್ಟೆಲ್ಲಾ ನಿಯಮವನ್ನು ಇಟ್ಟುಕೊಂಡು ನಾವು ಪಿತೃಕಾರ್ಯವನ್ನ ಮಾಡುದು, ಅದು ಇಷ್ಟೆಲ್ಲಾ ದಿನಗಳು ಮಾಡ್ಕೊಂಡು ಹೋದು ಅಂತ ಹೇಳಿದ್ರೆ ಹಿಂದೆ ಏನ್ ಹೇಳ್ಕೊಂಬಂತು, ಅಷ್ಟೆಲ್ಲಾ ದಿನಗಳು ನಾವು ಮಾಡ್ಕೊಂಡು ಹೋದು ಅಂದ್ರೆ ಏನು ಲಾಭ ಉಂಟು ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ, ಪಿತೃದೇವತೆಗಳು ಏನೆಲ್ಲಾ ಕೊಡಬಲ್ಲರು ಅಂದ್ರೆ ಆಯು ಪ್ರಜಾಂ ಧನಂ ವಿದ್ಯಂ ಸ್ವರ್ಗಂ ಮೋಕ್ಷಂ ಸುಖಾನಿ ಚ ಪ್ರಯಚ್ಛಂತಿ ತಥಾ ರಾಜ್ಯಂ ಪಿತರ ಶ್ರಾದ್ದ ತರ್ಪಿತಾಹ ಅಂತ. ಪಿತೃಗಳು ಎಷ್ಟು ಕೊಟ್ಟಾರು ಅಂತ ಹೇಳಿದ್ರೆ, ಮೊದಲನೇದಾಗಿ ಪಿತೃಕಾರ್ಯದಿಂದ ಇವನಿಗೆ ಏನ್ ಲಾಭ ಆಗತ್ತೆ ಅಂತ ಹೇಳಿದ್ರೆ ಒಳ್ಳೆ ಆಯುಷ್ಯ ಸಿಗ್ತದೆ. ಬರೀ ಆಯುಷ್ಯ ಸಿಕ್ಕಿದ್ರೆ ಪ್ರಯೋಜನ ಇಲ್ಲ. 100 ವರ್ಷ ಬಾಳ್ತೇನೆ ಅನ್ನೋದು ಮುಖ್ಯ ಅಲ್ಲ, 100 ವರ್ಷ ಗಟ್ಟಿಮುಟ್ಟಾಗಿ ಆರೋಗ್ಯವಂತನಾಗಿ ಬಾಳ್ಬೇಕು. ಈ ರೀತಿ ಆರೋಗ್ಯವಂತವಾದ ನೂರಾರು ವರ್ಷಗಳ ಬಾಳ್ವಿಕೆಯನ್ನ ಅವರು ಕೊಡ್ತಾರಂತೆ, ಪಿತೃದೇವತೆಗಳ ಅನುಗ್ರಹವನ್ನ ಮಾಡ್ತಾರಂತೆ. ಹಾಗೆ ಮಕ್ಕಳನ್ನ ಕೊಡ್ತಾರಂತೆ, ಒಳ್ಳೆಯ ಮಕ್ಕಳನ್ನ ಕೊಡ್ತಾರಂತೆ. ಅಲ್ಲಿ ಈಗಾಗಲೇ ಮಕ್ಕಳಾಗ್ಬಿಟ್ಟಿದೆ, ಇನ್ಯಾಕೆ ಅಂತ ಹೇಳಿದ್ರೆ, ಹೌದು, ಎಷ್ಟರ ಮಟ್ಟಿಗೆ ಪುರಾಣ ಹೇಳ್ಕೊಂಡು ಹೋಗ್ತದೆ ಅಂತ ಹೇಳಿದ್ರೆ, ಮಕ್ಕಳಿಲ್ಲದೆ ಇದ್ದವರಿಗೆ ಮಕ್ಕಳು ಕೊಡ್ತಾರೆ, ಮಕ್ಕಳ ಆದವರಿಗೆ ಆ ಮಕ್ಕಳು ಒಳ್ಳೆಯವರಾಗಿರುವಂತೆ ಮಾಡ್ತಾರೆ, ಒಳ್ಳೆ ಸದ್ಬುದ್ಧಿಯಿಂದ ಕೂಡಿದವರನ್ನಾಗಿ ಮಾಡ್ತಾರಂತೆ ಆ ಮಕ್ಕಳನ್ನ. ಬರೀ ಸದ್ಬುದ್ಧಿಯಿಂದ ಕೂಡಿದ ಮಾತ್ರ ಅಲ್ಲ, ಆ ಮಕ್ಕಳು ತಮಗೆ ಉಪಯೋಗಕ್ಕೆ ಬರುವ ಹಾಗೆ ಮಾಡ್ತಾರೆ. ಕಡೆಯವರೆಗೆ ತಮಗೆ ವಿನಮ್ರವಾಗಿ ಬರುವಂತೆ ಆ ಪಿತೃದೇವತೆಗಳು ಮಾಡ್ತಾರಂತೆ. ಹೀಗೆ ಆ ಪಿತೃದೇವತೆಗಳ ಆರಾಧನೆಯಿಂದ ಇವನಿಗೆ ಒಳ್ಳೆ ಮಕ್ಕಳು ಸಿಗ್ತಾರೆ, ಕಡೆಯವರೆಗೆ ಇವನನ್ನು ನೋಡಿಕೊಳ್ತಾರೆ, ಅಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ನೋಡ್ಕೊಳ್ತಾರೆ. ಇದೆಲ್ಲ ಏನಂದ್ರೆ ನಾವಿವತ್ತು ಗಮನಿಸಬೇಕಾದದ್ದು. ಇವತ್ತು ನಮಗೇನಂದ್ರೆ ಪಿತೃಕಾರ್ಯ ಅಂತ ಹೇಳಿದ್ರೆ ಒಂದು ಅನಿವಾರ್ಯ ಮಾಡಬೇಕು ಅಂತ ಶ್ರದ್ಧೆ ಇಲ್ಲದೆ ಏನೋ ಮಾಡ್ತಾ ಇದ್ದೇವೆ, ಅದು ಯಾಕೆ ಮಾಡಬೇಕು ಅಂತನೂ ತಿಳ್ಕೊಂಡಿಲ್ಲ ನಾವು, ಯಾಕೆ ಮಾಡ್ಬೇಕು ಅಂತನೂ ತಿಳ್ಕೊಳ್ಳದೆ ಆ ಪಿತೃಕಾರ್ಯದ ಮಹತ್ವವನ್ನು ಅರಿಯದೆ ನಾವು ಏನೋ ಮಾಡ್ಬೇಕಲ್ಲ, ಮಾಡದೇ ಇದ್ರೆ ಏನ್ ಯಾರು ಏನ್ ಹೇಳಿಬಿಡ್ತಾರೋ ಅಂತ ಹೇಳಿ ಎಲ್ಲೋ ಆ ಮಠಕ್ಕೆ ಹೋಗಿಯೋ ಈ ಮಠಕ್ಕೆ ಹೋಗಿಯೋ ಆ ದೇವಸ್ಥಾನಕ್ಕೆ ಹೋಗಿಯೋ ಏನೊಂದು 3 ಪಿಂಡ ಹಾಕಿ ನಾವು ಹೊರಟು ಬಿಡ್ತೇವೆ. ನೋಡಿ, ಈ ಕಾರಣದಿಂದಲೇ ಇವತ್ತು ಅರ್ಧ ವಯಸ್ಸಿನಲ್ಲೇ ರೋಗಯುಕ್ತರಾಗ್ಬಿಡ್ತೇವೆ ನಾವು, ಅನೇಕ ರೋಗಗಳಿಗೆ ತುತ್ತಾಗ್ತೇವೆ. ಪೂರ್ಣ ನಮ್ಮ ಆಯುಷ್ಯ ಏನಿದೆ ಆಯುಷ್ಯವನ್ನ ಬಾಳೋದಿಲ್ಲ. ಅದಕ್ಕೇನು ಕಾರಣ ಅಂದ್ರೆ ಮೊದಲನೇದಾಗಿ ಪಿತೃಗಳ ಆರಾಧನೆಯನ್ನು ಮಾಡದೇ ಇರುವುದು. ಎರಡನೆಯದೇನಂತ ಹೇಳಿದ್ರೆ ಮಕ್ಕಳು ಉಪಯೋಗಕ್ಕೆ ಬರೋಲ್ಲ.
ಮಕ್ಕಳನ್ನ ಸಾಕ್ತೇವೆ, ಬೆಳೆಸ್ತೇವೆ, ವಿದ್ಯೆ ಕೊಡ್ತೇವೆ, ಎಲ್ಲವನ್ನ ಮಾಡ್ತೇವೆ. ಕಡೆಗಾಗ್ಬೇಕಾದ್ರೆ ಆ ಮಕ್ಕಳು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಮುದುಕ ಮುದುಕಿಯರು ಅವ್ರ ಪಾಡಿಗೆ ಮನೆಯಲ್ಲಿರ್ತಾರೆ. ಕಡೆ ಕಾಲದಲ್ಲಿ ಆಗ್ಬೇಕಾದ್ರೆ ಯಾರಿಗಾರು ಇರಲ್ಲ. ಇದಕ್ಕೇನ್ ಕಾರಣ ಅಂತ ಹೇಳಿದ್ರೆ ಪಿತೃಕಾರ್ಯವನ್ನ ಸರಿಯಾಗಿ ಮಾಡದೇ ಇರುವಂಥದ್ದು. ಅಂದ್ರೆ ನಮ್ಮ ಮಕ್ಕಳು ನಮ್ಮ ಕೈಗೆ ಸಿಗುದಿಲ್ಲ, ಯಾವಾಗ ಬೇಕೋ ಅವಾಗ ಸಿಗೋಲ್ಲ. ಯಾವಾಗ ಆ ಮಕ್ಕಳು ಮನೆಯಲ್ಲಿ ಇರ್ತಾರೆ ಅವಾಗ ನಮಗೆ ಅವರ ಅವಶ್ಯಕತೆ ಇರೋಲ್ಲ, ನಾವೇ ಗಟ್ಟಿ ಮುಟ್ಟಿರ್ತೇವೆ. ಯಾವಾಗ ನಮಗೆ ಬಲ ಬಿದ್ದು ಹೋಯ್ತು, ಯಾವಾಗ ಊರುಗೋಲಾಗಿ ಮಕ್ಕಳು ಬರ್ತಾರೆ ಅಂತ ನಾವು ಎಣಿಸಿದ್ವು, ಆಗ್ಲೇ ಕೈ ಕೊಟ್ಟು ಹೋಗ್ತಾರೆ. ಇದರ ಕಾರಣ ಏನಂದ್ರೆ ಪಿತೃಗಳ ಆರಾಧನೆಯನ್ನ ಮಾಡದೇ ಇರುವಂತಹದ್ದೇ ಕಾರಣ ಅಂತ ಹೇಳ್ತಾರೆ. ಹಾಗೆ ಧನ, ಒಳ್ಳೆಯ ಧನ, ಆ ಧನ ಸಿಗೋಲ್ಲ. ಪಿತೃಗಳ ಅನುಗ್ರಹದಿಂದಾಗಿ ಒಳ್ಳೆಯ ಧನ ಸಿಗತ್ತೆ ಅಂತ ಹೇಳ್ತಾರೆ. ಇದು ನಮ್ಗೆ ಇವತ್ತು ಆಶ್ಚರ್ಯ ಆಗ್ಬೋದು, ಏನಾಗಿದ್ರೆ ಪಿತೃಕಾರ್ಯ ಮಾಡ್ತಾ ಇಲ್ಲ ಅಂದ್ರೆ ಇವತ್ತು ಏನ್ ಬೇಕಾದಷ್ಟು ಜನ ಲಕ್ಷ ಲಕ್ಷ ದುಡಿಯುವವರಿದ್ದಾರೆ, ಹಾಗಿರ್ಬೇಕಾದ್ರೆ ದುಡ್ಡಿಗೋಸ್ಕರ ಪಿತೃಕಾರ್ಯ ಯಾಕೆ ಮಾಡಬೇಕು ಅಂತ. ವಾಸ್ತವಿಕವಾಗಿ ಲಕ್ಷ ಲಕ್ಷ ದುಡಿಲಿಕ್ಕೋಸ್ಕರ ಪಿತೃಗಳ ಅನುಗ್ರಹ ಬೇಕಾಗಿಲ್ಲ. ಮತ್ತೆ ಯಾವ ದುಡ್ಡು ಸತ್ಕಾರ್ಯದಲ್ಲಿ ವಿನಿಯೋಗಿಸಲ್ಪಡ್ತದೆ, ಯಾವ ಒಂದೊಂದು ಪೈಸೆ ಪೈಸೆಯೂ ಕೂಡ ಸದ್ವಿನಿಯೋಗ ಮಾಡಲ್ಪಡ್ತದೆ, ಅದೇ ನಿಜವಾದ ದುಡ್ಡು, ಉಳಿದದ್ದಲ್ಲ. ಅದಕ್ಕಾಗಿಯೇ ಭಾಗವತದಲ್ಲಿ ಕೃಷ್ಣ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಮನುಷ್ಯನಿಗೆ ದುಡ್ಡು ಯಾವುದು ಅಂದ್ರೆ ಧರ್ಮವೇ ಅಂತ ಹೇಳ್ತಾನೆ. ಧರ್ಮವೇ ನಿಜವಾದ ದುಡ್ಡು. ಯಾಕಂತ ಹೇಳಿದ್ರೆ ಧರ್ಮ ಮಾರ್ಗದಲ್ಲಿ ಬಂದ ದುಡ್ಡು ಮಾತ್ರ ಪೈಸಾ ಪೈಸಾ ಧರ್ಮ ಕಾರ್ಯದಲ್ಲೇ ವಿನಿಯೋಗ ಆಗ್ತದೆ, ಸತ್ಕಾರ್ಯದಲ್ಲೇ ವಿನಿಯೋಗ ಆಗ್ತದೆ. ಅಧರ್ಮ ಮಾರ್ಗದಲ್ಲಿ ಬಂದ ದುಡ್ಡು ಲಕ್ಷಗಟ್ಟಲೆ ಇದ್ರೂ ಕೂಡ ಅದು ಎಲ್ಲವೂ ಕೂಡ ಅನ್ಯಾಯ ಮಾರ್ಗ, ಅಧರ್ಮ ಮಾರ್ಗದಲ್ಲಿ ವ್ಯರ್ಥವಾಗಿ ಹೋಗ್ತದೆ, ಉಪಯೋಗ ಇಲ್ದಾಗ ಹೋಗ್ತದೆ. ನಿಮಗೆ ಉದಾಹರಣೆಗೆ ಹೇಳುವುದಾದ್ರೆ, ಲಕ್ಷಗಟ್ಟಲೆ ಅವನಿಗೆ ದುಡ್ಡು ಬರ್ಬೋದು, ಸಂಬಳ ಬರ್ಬೋದು, ತಿಂಗಳಿಗೆ 5 ಲಕ್ಷ ಸಂಬಳ ಬರ್ಬೋದು, ಇಲ್ಲ ಅಂತೇನಲ್ಲ. ಆದ್ರೆ ಆ 5 ಲಕ್ಷವೂ ಕೂಡ ಯಾವ ರೀತಿ ಹೋಗಬಹುದು ಅಂತ ಹೇಳಿದ್ರೆ, ಒಂದು 50,000 ಮೊಬೈಲ್ ತಗೊಂಡ ನೋಡಿ, ವಾಸ್ತವಿಕವಾಗಿ ಇದರಿಂದ ಧರ್ಮ ಉಂಟಾ? ಏನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ನಾಳೆ ಕಳೆದು ಹೋಯ್ತು ಅಂದ್ರೆ 50,000 ಹೊರಟು ಹೋಯ್ತು, ಮತ್ತೆ ಕೈಗೆ ಬರೋದಿಲ್ಲ ಅದು. ಇನ್ನು ಮನೆಯಲ್ಲಿ ಮಾಡ್ಕೊಂಡು ತಿನ್ಬಹುದಾದಂತಹ ಪದಾರ್ಥಕ್ಕೋಸ್ಕರ ಇವನು ಆ ಬರೀ ಹೊಟ್ಟೆ ತುಂಬಲಿಕ್ಕೆ ಮಾಡುವಂತಹ ಪದಾರ್ಥಕ್ಕೋಸ್ಕರ ಯಾವುದೋ ದೊಡ್ಡ ಹೋಟ್ಲಿಗೆ ಹೋಗಿ ಅದಕ್ಕೋಸ್ಕರ ಒಂದು ಹೊತ್ತಿಗೆ 1,000 ರೂಪಾಯಿ ಖರ್ಚು ಮಾಡಿದ. ಮನೆಯಲ್ಲಿ 50 ರೂಪಾಯಿ 100 ರೂಪಾಯಿಲಿ ಹೊಟ್ಟೆ ತುಂಬ ಊಟ ಮಾಡಬಹುದಾಗಿತ್ತು, ಅದಕ್ಕೋಸ್ಕರ ತಾನು ದೊಡ್ಡ ಹೋಟ್ಲಿಗೆ ಹೋಗಿ 1,000 ರೂಪಾಯಿ ಖರ್ಚು ಮಾಡಿದ. ವ್ಯರ್ಥ. ಅಂದ್ರೆ ನೋಡಿ, ಕಮ್ಮಿಯಲ್ಲಿ ಆಗ್ತಾ ಇದ್ದದನ್ನ ಇವನು 1,000 ರೂಪಾಯಿ ಖರ್ಚು ಮಾಡಿ ವ್ಯರ್ಥ ಮಾಡಿಕೊಂಡ. ಕಾರಣ ಏನು ಅಂದ್ರೆ ದುಡ್ಡೇನು ಬರ್ತದೆ, ಆ ದುಡ್ಡು ಸರಿಯಾಗಿ ವಿನಿಯೋಗ ಆಗೋಲ್ಲ. ಇನ್ನೊಂದೇನು ಅಂದ್ರೆ ಇಷ್ಟೆಲ್ಲ ಆ ಹೋಟೆಲಲ್ಲಿ ಹೋಗಿ ತಿಂದ್ರೂ ಕೂಡ ಇವನ ಆರೋಗ್ಯವನ್ನ ಪಡೆಯುವುದಿಲ್ಲ, ಆರೋಗ್ಯವನ್ನ ಕಳ್ಕೊಳ್ತಾನೆ. ಮನೆಯಲ್ಲೇ ಆಹಾರವನ್ನ ಮಾಡಿ ತಿಂದಿದ್ರೆ ಆಹಾರವನ್ನ ಉಳಿಸ್ಕೊಳ್ತಾ ಇದ್ದ, ಆರೋಗ್ಯವನ್ನು ಉಳಿಸ್ಕೊಳ್ತಾ ಇದ್ದ. ಆರೋಗ್ಯವನ್ನು ಕಳ್ಕೊಂಡ, ದುಡ್ಡನ್ನು ಕಳ್ಕೊಂಡ, ಎರಡನ್ನೂ ಕಳ್ಕೊಂಡ, ಉಪಯೋಗ ಏನಿಲ್ಲ. ಅಂದ್ರೆ ದುಡ್ಡು ಮನುಷ್ಯನಿಗೆ ಬರುವುದು ಮುಖ್ಯ ಅಲ್ಲ, ಬಂದ ದುಡ್ಡು ಪ್ರತಿ ಪೈಸೆ ಪೈಸೆಯೂ ಕೂಡ ಧರ್ಮ ಮಾರ್ಗದಲ್ಲಿ ವಿನಿಯೋಗ ಆಗಬೇಕು ಅಂದ್ರೆ ಅಂತ ಧರ್ಮದ ದುಡ್ಡು ಅಂದ್ರೆ ಧರ್ಮ ಮಾರ್ಗದಿಂದ ನಿಜವಾಗಿ ದುಡಬೇಕು ಅಂತ ಹೇಳಿದ್ರೆ, ದುಡ್ಡು ಸಿಗಬೇಕು ಅಂತ ಹೇಳಿದ್ರೆ ಪಿತೃಗಳ ಆರಾಧನೆ ಆಗಬೇಕು, ಅವನಿಂದ ಚೆನ್ನಾಗಿ ಪಿತೃಗಳ ಆರಾಧನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ವಿದ್ಯಾ, ವಿದ್ಯೆ. ಯಾವ ವಿದ್ಯೆ ಅಂತ ಹೇಳಿದ್ರೆ ಅಧ್ಯಾತ್ಮ ವಿದ್ಯೆ ಇಲ್ಲಿ ಹೇಳುವಂತಹದ್ದು. ಲೌಕಿಕ ವಿದ್ಯೆಗೆ ಪಿತೃಗಳ ಆರಾಧನೆ ಬೇಕಾಗಿಲ್ಲ. ಅವನು ಇಂಜಿನಿಯರಿಂಗ್ ಓದ್ತಾನೆ, ಡಾಕ್ಟರ್ ಓದ್ತಾನೆ, PhD ಮಾಡ್ತಾನೆ, CA ಮಾಡ್ತಾನೆ, ಇದಕ್ಕೆ ಪಿತೃಗಳ ಅನುಗ್ರಹ ಬೇಕಾಗಿಲ್ಲ. ನಿಜವಾಗಿಯೂ ಪಿತೃಗಳ ಅನುಗ್ರಹ ಬೇಕಾಗಿರುವುದು ಯಾಕೋಸ್ಕರ ಅಂದ್ರೆ, ತಾನು ಯಾಕೋಸ್ಕರ ಈ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಂದಿದ್ದಾನೆ, ಈ ಮನುಷ್ಯ ಜನ್ಮ ತನಗೆ ಸಾರ್ಥಕ ಆಗಬೇಕು ಅಂದ್ರೆ ಅದಕ್ಕೆ ಬೇಕಾಗಿರುವಂತಹದ್ದು ಅಧ್ಯಾತ್ಮ ವಿದ್ಯೆ, ಧಾರ್ಮಿಕ ವಿದ್ಯೆ. ಈ ವಿದ್ಯೆ ಮಾತ್ರ ಅವನ ತಲೆಗೆ ಹತ್ತಬೇಕು ಅಂತ ಹೇಳಿದ್ರೆ ಅದ್ರ ಪಿತೃಗಳ ಆರಾಧನೆ ಮಾಡಲೇಬೇಕು. ಇನ್ನೊಂದೇನು ಅಂತ ಹೇಳಿದ್ರೆ, ವಿದ್ಯೆ ಅನ್ನುವಂಥದ್ದು ಯಾಕೋಸ್ಕರ ಬೇಕು ಅಂದ್ರೆ ವಿದ್ಯಾ ವಿಮುಕ್ತಯೇ, ಯಾವ ವಿದ್ಯಾ ಸಾ ವಿಮುಕ್ತಯೇ. ಇವನಿಗೆ ಸಂಸಾರ ಬಂಧನದಿಂದ ಕಷ್ಟದಿಂದ ಬಿಡುಗಡೆಗೊಳಿಸುವ ವಿದ್ಯೆ ಆಗ್ಬೇಕು. ಕೇವಲ ಪಂಡಿತ ಅಂತ ತಾನು ಅಹಂಕಾರ ಪಡುವ ವಿದ್ಯೆ ಬಂದ್ರೆ ಏನು ಪ್ರಯೋಜನ? ಅಥವಾ ವಿದ್ಯೆಯನ್ನ ತಾನು ಅಧ್ಯಾತ್ಮ ವಿದ್ಯೆ ಪಡೆದರೂ ಕೂಡ ಯಾವುದೋ ಒಂದು ಕೆಲಸಕ್ಕೆ ಸೇರ್ಕೊಂಡು ದುಡ್ಡು ಸಂಪಾದನೆ ಮಾಡುವುದಾಗಿದ್ರೆ ಆ ವಿದ್ಯೆ ಇಷ್ಟೇ ಆಯ್ತು, ಪ್ರಯೋಜನ ಏನಾಯ್ತು? ನಿಜವಾಗಿಯೂ ಕೂಡ ಇವನಿಗೆ ಬ್ರಹ್ಮಜ್ಞಾನಕ್ಕೆ ಕರ್ಕೊಂಡು ಹೋಗುವಂತಹ ವಿದ್ಯೆ ಸಿಗಬೇಕು ಅಂದ್ರೆ ಪಿತೃಗಳ ಅನುಗ್ರಹದಿಂದ ಮಾತ್ರ. ಇದನ್ನ ಭರದ್ವಾಜ ಸ್ಮೃತಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಪಿತೃಗಳ ಆರಾಧನೆಯನ್ನ ಮಾಡದೆ ಯಾರು ತಾನೇ ಬ್ರಹ್ಮಜ್ಞಾನ ಪಡೀಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಅದರಿಂದ ಬಹಳ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಇವನಿಗೆ ಪಿತೃಗಳ ಆರಾಧನೆ, ಅಧ್ಯಾತ್ಮ ವಿದ್ಯೆ. ಇವನಿಗೆ ಮೇಲೆ ಕರ್ಕೊಂಡು ಹೋಗ್ಬೇಕು. ಆ ವಿದ್ಯೆ ಸಿಗಬೇಕಾದ್ರೆ, ಅದು ಅರ್ಥ ಆಗಬೇಕಾದ್ರೆ, ಅರ್ಥ ಆಗಿ ಇವನ ಜೀವನದಲ್ಲಿ ಇವನ ಅಳವಡಿಸಿಕೊಂಡು ಉದ್ಧಾರ ಆಗಬೇಕಾದ್ರೆ ಪಿತೃಗಳ ಆರಾಧನೆ ಮುಖ್ಯವಾಗಿ ಬೇಕು ಅವನಿಗೆ ಅಂತ ಹೇಳ್ತಾನೆ. ಹಾಗೆ ಸ್ವರ್ಗ, ಸತ್ತ ಮೇಲೆ ಮಾತ್ರ ಅಲ್ಲ, ಇಲ್ಲಿ ಸ್ವರ್ಗದ ಬದುಕು ಬದುಕಬೇಕು ಅಂತ ಹೇಳಿದ್ರೆ, ಸತ್ತ ಮೇಲೆ ಸ್ವರ್ಗವನ್ನು ಪಡಿಬೇಕು ಅಂತ ಹೇಳಿದ್ರೆ, ಕಡೆಗೆ ಮೋಕ್ಷಂ, ಮೋಕ್ಷವನ್ನ ಇವನಿಗೆ ಯಾಕಂದ್ರೆ ಬ್ರಹ್ಮಜ್ಞಾನಕ್ಕೆ ಇವನಿಗೆ ಸಹಾಯಕರಾಗುವವರು ಪಿತೃದೇವತೆಗಳು, ಬ್ರಹ್ಮಜ್ಞಾನದಿಂದಲೇ ಮುಕ್ತಿ. ಅದಕ್ಕಾಗಿ ಮೋಕ್ಷಂ ಸುಖಾನಿಚ, ಇವನಿಗೆ ಎಲ್ಲ ವಿಧವಾದ ಸುಖ, ಇಲ್ಲಿಯ ಅಲೌಕಿಕವಾದ ಸುಖ, ಪಾರತ್ರಿಕವಾದ ಸತ್ತ ಮೇಲೆ ಸಿಗುವ ಸುಖ, ಬದುಕಿದ್ದಾಗ ಬರುವ ಸುಖ, ಎಲ್ಲ ಸುಖವನ್ನು ಪಿತೃದೇವತೆಗಳು ಕೊಡ್ತಾರಂತೆ. ಪ್ರಯಚ್ಛಂತಿ ತಥಾ ರಾಜ್ಯಂ, ಎಲ್ಲಿವರೆಗೆ ಅಂತ ಹೇಳಿದ್ರೆ ಪಿತೃದೇವತೆಗಳು ಸಂತುಷ್ಟರಾದ್ರು ಅಂತ ಹೇಳಿದ್ರೆ, ಶ್ರಾದ್ದದಿಂದ ಸಂತುಷ್ಟರಾದಂತಹ ಪಿತೃದೇವತೆಗಳು ಇವನಿಗೆ ರಾಜ್ಯ ಬೇಕಾದ್ರೂ ಕೊಡ್ತಾರಂತೆ ಅಂತ ಹೇಳಿದ್ರೆ ಅಷ್ಟವರಿಗೆ ತಾಕತ್ತಿದೆ ಅಂತ ಹೇಳ್ತಾರೆ. ಪಿತೃದೇವತೆಗಳು ಅಸಾಧ್ಯರಾದವರು, ಸಂತುಷ್ಟರಾದ್ರು ಅಂತ ಹೇಳಿದ್ರೆ ಏನನ್ನ ಬೇಕಾದ್ರೂ ಕೊಡಬಲ್ಲರು ಅಂತ ಹೇಳ್ತಾರೆ. ಈ ರೀತಿ ಏತತ್ತೇ ಕಥಿತಂ ಪುತ್ರ ಶ್ರಾದ್ದ ಕರ್ಮ ಯಥೋದಿತಂ, ಈ ರೀತಿ ನಿನಗೆ ಶ್ರಾದ್ದವನ್ನು ಹೇಳಿದ್ದೇನೆ ಶ್ರಾದ್ದ ಕರ್ಮದ ಬಗ್ಗೆ ಅಂತ ಮದಾಲಸ ತಿಳಿಸ್ಕೊಂಡು ಹೋಗ್ತಾಳೆ. ತಿಳಿಸ್ಕೊಂಡು ಹೋಗಿ ಇನ್ನೂ ಹೇಳ್ತಾಳೆ, ಈ ಶ್ರಾದ್ದ ಇಷ್ಟಕ್ಕೆ ಮುಗಿಲಿಲ್ಲ, ಶ್ರಾದ್ದ ಏನು ನಿನ್ನ ಕಾಮನೆಗಳು ಪೂರ್ಣ ಆಗಬೇಕು, ಅದಕ್ಕೆಲ್ಲಕ್ಕೂ ಶ್ರಾದ್ದ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ಈ ರೀತಿ ಒಂದೊಂದು ತಿಥಿಯಲ್ಲಿ ಏನು ಶ್ರಾದ್ದವನ್ನು ಮಾಡೋದ್ರಿಂದ ಒಂದೊಂದು ಫಲ ಇದೆ ಅಂತ ಹೇಳ್ಕೊಂಡು ಹೋಗ್ತಾಳೆ. ಒಂದೊಂದು ತಿಥಿಯ ಶ್ರಾದ್ದದಿಂದ ಒಂದೊಂದು ಫಲ. ಪ್ರತಿಪತ್ ಧನಲಾಭಾಯ, ಪಾಡ್ಯದ ದಿನ ಶ್ರಾದ್ದವನ್ನ ಮಾಡಿದರೆ ಇವನಿಗೆ ದುಡ್ಡು ಸಿಗ್ತದಂತೆ. ದ್ವಿತೀಯ ದ್ವಿಪದ ಪ್ರದ ಅಂತ ಹೇಳ್ತಾರೆ. ಇವನಿಗೆ ಎರಡನೆಯ ಈ ದ್ವಿತೀಯ ಬಿದಿಗೆ ಏನಿದೆ, ಬಿದಿಗೆಯ ದಿನ ಶ್ರಾದ್ದ ಮಾಡಿದ ಅಂತ ಹೇಳಿದ್ರೆ ಇವನಿಗೆ ಒಳ್ಳೆ ಹೆಂಡತಿ ಪ್ರಾಪ್ತಿ ಆಗ್ತಾಳೆ ಅಂತ ಹೇಳ್ತಾಳೆ. ಅದೇ ರೀತಿ ಮೂರನೆಯ ತೃತೀಯ ವರಾರ್ಥಿನಿ ತೃತೀಯ ಚ, ಒಳ್ಳೆ ಗಂಡವನ್ನ ಬಯಸುವವಳಾಗಿದ್ರೆ ಆಗ ತಂದೆ ನನ್ನ ಮಗಳಿಗೆ ಒಳ್ಳೆ ಗಂಡ ಸಿಗಬೇಕು ಅಂತ ಹೇಳಿದ್ರೆ ತೃತೀಯ ಶ್ರಾದ್ದವನ್ನ ಮಾಡಬೇಕು. ಚತುರ್ಥಿಯ ದಿನ ಶ್ರಾದ್ದವನ್ನ ಮಾಡಿದ್ರೆ ಶತ್ರುನಾಶನ, ಶತ್ರುಗಳು ನಾಶ ಆಗ್ತಾರೆ ಅಂತ ಹೇಳ್ತಾರೆ. ಹೀಗೆ ಐದನೆಯ ದಿನ ಪಂಚಮಿ ಶ್ರಾದ್ದವನ್ನ ಮಾಡಿದ್ರೆ ಒಳ್ಳೆ ಶ್ರೇಯಸ್ಸನ್ನು ತಂದುಕೊಡ್ತಾರಂತೆ. ಆರನೇ ದಿನ ಷಷ್ಠಿ, ಅವತ್ತು ಶ್ರಾದ್ದವನ್ನ ಮಾಡಿದ್ರೆ ಇವನಿಗೆ ಎಲ್ಲರಿಂದಲೂ ಗೌರವವನ್ನು ಪಡೆಯುವವನಾಗ್ತಾನಂತೆ. ಈ ರೀತಿ ಒಂದೊಂದು ದಿನ ಶ್ರಾದ್ದ ಮಾಡೋದ್ರಿಂದ ಒಂದೊಂದು ಫಲವನ್ನು ಹೇಳ್ಕೊಂಡು ಹೋಗ್ತಾಳೆ. ಇದಕ್ಕೇನ್ ಕರೀತಾರೆ ಅಂದ್ರೆ ಕಾಮ್ಯ ಶ್ರಾದ್ದ ಅಂತ. ಇಷ್ಟಲ್ಲದೆ ಇನ್ನೂ ಹೇಳ್ತಾಳೆ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಈ ನಕ್ಷತ್ರಗಳಲ್ಲಿ ಶ್ರಾದ್ದ ಮಾಡುವುದರಿಂದ ಹೀಗೆ ಬೇರೆ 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 ಫಲಗಳುಂಟು ಅಂತ ತಿಳಿಸ್ಕೊಂಡು ಹೋಗ್ತಾಳೆ. ಇದೆಲ್ಲ ಏನಂದ್ರೆ ಕಾಮ್ಯ ಶ್ರಾದ್ದ. ಹೀಗೆ ನಿತ್ಯ ಶ್ರಾದ್ದ, ನೈಮಿತ್ತಿಕ ಶ್ರಾದ್ದ, ಕಾಮ್ಯ ಶ್ರಾದ್ದ, ಈ ಮೂರಿ ಇವು ಪಿತೃಗಳ ಆರಾಧನೆ. ಈ ಪಿತೃಗಳ ಆರಾಧನೆಯನ್ನ ತಾನು ಅವಶ್ಯವಾಗಿ ಮಾಡ್ತಾ ಬರಬೇಕು. ಇದರೊಟ್ಟಿಗೆ ಉಳಿದ ಆರಾಧನೆಗಳನ್ನು, ದೇವತಾರಾಧನೆಯನ್ನು ಮಾಡ್ತಾ ಬಂದ್ರೆ ಗೃಹಸ್ಥನಾಗಿ ಯಾವುದೇ ಕಷ್ಟ ಇಲ್ಲದೆ ತಾನು ಆನಂದದಿಂದ ಸಂತೋಷದಿಂದ ಜೀವನವನ್ನ ಸಾಗಿಸ್ಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳ್ತಾ, ಅದರಿಂದ ಈ ರೀತಿ ಇರಬೇಕು.